ಐದು ವರ್ಷ ಇಲ್ಲ ಸರ್.
ಯಾರು?
ನೀವೇ ಐದು ವರ್ಷ ಮುಖ್ಯಮಂತ್ರಿ ಇಲ್ಲ
ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ಐ ನಮ್ಮ ಸರ್ಕಾರಕ್ಕೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ, ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಅಲ್ಲ ಸರ್, ಎದುರೆದುರಿರೋರು ನಾವು ಎದುರು ಮನೆಯವ್ರು ಸರ್. ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್. ಅದು
ಈಗ ಈಗ
ಗ್ಯಾರಂಟಿನಾ ಸರ್? ಗ್ಯಾರಂಟಿ
ಐದು ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ, ಐದು ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಐದು ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಿಮ್ಗೆ ಇನ್ನೇನ್ ಕ್ಲಾರಿಫಿಕೇಶನ್ ಬೇಕು?
ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ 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 ನಿಮಿಷ ಸರ್.
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್. ನಾನ್ ನೋಡ್ದಂಗೆ ಪರಮೇಶ್ವರ್ ಒಬ್ರು ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ, ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ ಸರ್.
ಅದೇ ಅದೇ ನೀವು ಐದು ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ
ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ ಒಂದು
ನೂರ ನಲವತ್ತು ಶಾಸಕರು ನಮ್ಮ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಹುಳಿ ಹಿಂಡಕ್ ಹೋಗ್ಬೇಡಿ.
ನೂರ ನಲ್ವತ್ಮೂರ ಸರ್.
ನೂರ ನಲವತ್ತು ಜನ ನಮ್ಮ ಜೊತೆನಲ್ಲಿದ್ದಾರೆ, ನಮ್ಮ ಸರ್ಕಾರ ಇದೆ. ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ,
ಹೌದು
ಆಯ್ತು, ಮುಗೀತಲ್ಲ, ಯಾಕೆ ಚರ್ಚೆ?
ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ.
ಸರ್.
ಈ ಬಿಜೆಪಿ ಬಿಜೆಪಿನ Karnataka ದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ.
ಸರ್. ವರ್ಷಾಕ್ಷ ಒಂದು ನಿಮಿಷ. ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವರಿಗೆ ಬಹಳ ಬೇಜಾರಾಯ್ತು.
ಜನಗ ನಾಡಿ ಬಿಡ್ತ ಜನಗಳಿಗೆ ನಾಡಿ ಬಿಡ್ತ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲ ಒಂದ್ ಕಡೆ ಅವ್ರು ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು
ನೀವು ಈಗ
ಏ
ಯಾವತ್ತು ಈಗ
ಅದನ್ನ
ಏನಿಲ್ಲಪ್ಪ, ನೀವು ಯಾಕೆ ಬೆಂಕಿ ಹಚ್ಚ ಕೆಲಸ ಮಾಡ್ತೀರ?
ಎರಡ್ ಸಾರಿ ಅಧಿಕಾರ ಮಾಡಿ ತಾಡ್ರಿ, ಎರಡ್ ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು? ಎರಡ್ ಸಾವಿರದ
ಕೂತ್ಕೊಳ್ಳಿ ಹೇಳ್ತೀನಿ.
Operation Kamala,
ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದ ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದಲ್ಲಿ ಹದಿನೆಂಟರಲ್ಲಿ ಇರ್ಬೋದು.
operation Kamala,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
operation Kamala,
operation ಕಮಲ ಹಿಂದೆ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು ನೀವು.
ನೆಕ್ಸ್ಟ್ ಆಪರೇಷನ್ ಕಮಲ ಮಾಡಕ್ ಬಿಡೋದಲ್ಲ.
ಜನ ನಿಮ್ಗೆ ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.
ಆಯ್ತು, ಈಗ
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ? ಜೆ ಡಿ ಎಸ್ ಜೊತೆ ಹೋದ್ರಿ, ಅವ್ರ ಮನೆ ಬಾಗಿಲ್ಗೆ ಹೋಗಿದ್ರಿ ಜೆ ಡಿ ಎಸ್ ಜೊತೆ
ಅವತ್ತ ಮತ್ತೆ ಯಾಕೆ ಹಿಂದಿನ ಸ್ಟೋರಿ?
ಆಯ್ತು, ಹಾಗೆ ನಮಗ್ ಮಾಡಿರ್ಲಿಲ್ಲ, ನಮಗ್ ಮಾಡಿರ್ಲಿಲ್ಲ, ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ.
ಅವ್ರ ಮನೆ ಬೇರೆ
ಸಿ ಏ
ಹೋಗಿದ್ರು ಅಂತ ಹೇಳ್ತಾರಲ್ಲ ಸರ್ ಎಲ್ಲ.
ಅವರೇ ಹೇಳ್ಬೋದು, ಅವ್ರ ಸಾವಿರ ಹೇಳ್ತಾರೆ,
ಅವ್ರು ಹೇಳಿದ್ರೆ
ನಮ್ಮ ಮನೆ ಬಾಗಿಲು ಬಂದಿದ್ರು,
ಅವ್ರ ಸಾವಿರ ಹೇಳ್ತಾರಪ್ಪ, ನಾವ್ ಯಾರು
ನಾವು ಹೋಗಿಲ್ಲ.
ಕೇಳ್ಕೊಂಡ್ರು, ಕಾಲಿಡ್ಕೊಂಡ್ರು.
ಹೋಗಿರ್ಲಿಲ್ಲ. ಆಗ ಬಿಜೆಪಿ ಬರಬಾರ್ದು
ಇಲ್ಲೇ ಇದ್ದಾರೆ ಲಿಂಬು,
ಈಗ ಅವ್ರು
ಅಧಿಕಾರಕ್ಕೆ.
ಇಲ್ಲೇ ಲಿಂಬು
ಏ
ನೀವೇ ಸೇರ್ಸ್ಕೊಂಡಿದ್ದೀರ ಈಗ
ಲೇವಣ್ಣ ಇದ್ದಾರೆ.
ಅವ್ರ ನೀವೇನ್ರಿ ಹೇಳ್ಕೊಡ್ತೀರಿ ಸುರೇಶ್?
ಅಶೋಕಣ್ಣ, ಅವ್ರು ನೀವೇ ಸೇರ್ಸ್ಕೊಂಡು ಬಾಯಿ ಬಾಯಿ ಒಂದಿದೆ
ನೀವು ನೀವು ಕ್ಯೂ ಅಲ್ಲಿ ಇದ್ರಿ ಅಂತ ಹೇಳಿ
ಈಗ
ಎರಡ್ ಸಾವಿರದ ನಾಲ್ಕರಲ್ಲೂ ಬಂದಿಲ್ಲ.
ಪವರ್ ಶೇರಿಂಗ್ ಮಾಡಿದ್ದು.
ಆಯ್ತು, ಯಾಕೆ
ಧರ್ಮ್ ಸಿಂಗ್ ಇದ್ರಲ್ಲ, ಧರ್ಮ್ ಸಿಂಗ್ ಅವರು,
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ನೀವ್ ಯಾಕೆ ಅವ್ರ
ಅಶೋಕಣ್ಣ,
ನೀವ್ಯಾಕೆ
ಮನೆಗೆ ಹೋಗಿದ್ದು?
ನೀವು ಕ್ಯೂ ಅಲ್ಲಿ
ಅವ್ರ ಜೊತೆ ಹೋಗಿದ್ದೀರಿ?
ಧರ್ಮ್ ಸಿಂಗ್
ಇದ್ರಲ್ಲ,
ಈಗ
ಈಗ
ಬಂದಿದ್ರು ಅವಾಗ ನಿಮ್ಗೆ
ನಾಲ್ಕೂವರೆ
ಅವ್ರು ನೀವೇ
ಮೆಜಾರಿಟಿ.
ವರ್ಷ ಅವ್ರ ಜೊತೆ ಸಂಸಾರ
ಧರ್ಮ್ ಸಿಂಗ್
ಸೇರ್ಸ್ಕೊಂಡು ಈಗ
ಮಾಡಿದ್ರಲ್ಲ, ಯಾಕೆ?
ಅವರಿದ್ದಾಗ ಧರ್ಮ್ ಸಿಂಗ್ ಅವರಿದ್ದಾಗ
ಬಾಯಿ ಬಾಯಿ ಕೇಂದ್ರ ಮಂತ್ರಿ ಮಾಡಿದ್ದೀರಿ.
ಇಲ್ಲ
ಮೆಜಾರಿಟಿ ಬಂದಿರಲ್ಲ ಅವಾಗನು, ಅವಾಗೂ ಸರ್ಕಾರ ಮಾಡಿದ್ರು.
ಅದಾಯ್ತಪ್ಪ.
ಅಶೋಕಣ್ಣ, ನಾ ನಾವ್ ಹೋಗೋದು ಬಿಡೋದ್
ನೀವು ಧರ್ಮ ನೀವು
ಈಗ
ಬಿಟ್ಬಿಡಿ, ನೀವ್ ಯಾಕೆ
ಧರ್ಮಸಿಂಗ್
ತಾವೇ
ಹೋಗಿದ್ರಿ?
ಆದ್ಮೇಲೆ ನೀವು
ಸೇರಿಸ್ಕೊಂಡು ಅವರನ್ನ
ಅವ್ರು ಮಾಡಿದ್ರು ನಮ್ದೇನು
ಅವ್ರ ಜೊತೆಲಿ ಹೋಗಿರ್ಲಿಲ್ವಾ?
ಸರ್?
ಅವರು ನೀವು ಜೊತೆಲಿ ಹೋಗಿರ್ಲಿಲ್ವಾ?
ಅವರೇ ಫಸ್ಟ್ ಹೋಗಿದ್ದು ಸರ್.
ನಾವು ಹೋಗಿದ್ರಿ ಸರ್,
ಇಲ್ಲ,
ಮೊದಲು ನೀವೇ
ಅದಕ್ಕೆ ಗುಡಿ ಬಿಟ್ರಲ್ಲ ನೀವು.
ಏ
ಅಲ್ಲ, ಮೊದಲು
ಮುಖ್ಯಮಂತ್ರಿಗಳೇ, ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವ್ರು ಮಾತಾಡ್ತಾ ಇದ್ದಾರೆ. ಆ
ಎರಡ್ ಸಾವಿರ ಆರು ಹೋಗಿದ್ದು ಯಾರು?
ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವರೇ ಅವರೇ ಫಸ್ಟ್ ಹೋಗಿದ್ದು ಅವರೇ.
ಇಲ್ಲ,
ಎರಡನೇ ಸಾರಿ ಬಂದು ನೀವ್ ಯಾಕೆ ಕನ್ಸು ಕಾಣ್ತೀರಾ?
ಮಾನ್ಯ ಅಧ್ಯಕ್ಷರೇ, ತಾಳಿ ಕಟ್ಟಿಸ್ಕೊಂಡ್ರಲ್ಲ, ಅದಕ್ಕೆ ಏನಂತೀರಾ?
ಎರಡ್ ಸಾವಿರದ ಇಪ್ಪತ್ತೆಂಟು ಬರೋದಿಲ್ಲ ನೀವು.
ಏನ್ ಸರ್ ಬೆಲ್ಲದ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಅವಾಗ, ನೀವ್ ನೆನ್ಪಿದ್ರೆ
ಯಡಿಯೂರಪ್ಪನ ಉದಾಹರಣೆ ಹೋಗಿ ಬಾಯಿ ಬಾಯಿ ಪಡೆದ್ ನೀವೇ ಅಲ್ವಾ?
ಆಯ್ತು.
ಹೌದಾ ಇಲ್ಲ? ನೀವೇ ಮುಖ್ಯಮಂತ್ರಿ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಹೋಗಿದ್ರಲ್ಲ, ಅವಾಗ ಯಾಕೆ ಹೋಗಿದ್ರಿ?
ಎರಡ್ ಸಾವಿರ ಹೋಗಿದ್ ಅವರೇ ಅಲ್ವಾ? ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು?
ಅದೇ ಅದ್ರ ಬಗ್ಗೆ ಏನು ಹೇಳಲ್ಲ ಇವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಇಲ್ಲ, ಅದು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ಲಿ ಬೆಲ್ಲದ್ ಸಾಹೇಬ್ರೆ.
ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಉತ್ತರಿಸಿ.
ಜನರು ನಮಗ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ.
ಲಿಖಿತ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ
ಆಯ್ತಾಯ್ತು ಆಯ್ತು
ಜನರು ಕಾಂಗ್ರೆಸ್ಗೆ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ.
ಮಂಡಿಸಿ.
ಆದ್ರೆ ಹೈಕಮಾಂಡ್ ಅವರು ಮುಖ್ಯಮಂತ್ರಿಗಳಿಗೆ ಐದು
ಅರವಿಂದ್, ಆಯ್ತು ಬಿಡ್ರಿ.
ಲಿಖಿತ ಮೂಲಕ ಉತ್ತರಿಸುವಂತ ಪ್ರಶ್ನೆ ಮಂಡಿಸಿ.
ವರ್ಷ ಆಶೀರ್ವಾದ ಮಾಡಿದ್ದಾರೆ ಇಲ್ಲೋ ಸ್ಪಷ್ಟನೆ ಮಾಡಲಿಲ್ಲ.
ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತೈದರ
ಹೈಕಮಾಂಡ್ ಆಶೀರ್ವಾದ ಮಾಡಿದ್ದಾರೆ ಇಲ್ಲ ಹೇಳಿಲ್ಲ.
ಲಿಖಿತ
ಹೈಕಮಾಂಡ್ ಇದೆ, ಹೈಕಮಾಂಡ್ ಹೇಳ್ದಾಗೆ ಕೇಳ್ತೀವಿ.
ಜನರು ಐದು ವರ್ಷ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ.
ನಿಮ್ಮಲ್ಲಿ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ?
ನಮ್ ಪಾರ್ಟಿ ವಿಷಯ ಬಿಡಿ ಸರ್.
ಅದೇ ನಿಮ್ ಪಾರ್ಟಿ
ಹಾ, ಅದೆಲ್ಲ ಬರಲ್ಲ.
ಹೈಕಮಾಂಡ್ ನಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲ ಹೇಳಿ.
ನಮ್ ಸರ್ಕಾರ ವಿಚಾರ ವಿಚಾರ
ಅಲ್ಲಪ್ಪ,
ಎಲ್ಲ ಒಂದೇ.
ಬಿಡಿ.
ನಮ್ ಪಾರ್ಟಿ ನಿಮ್ಗೆ ಯಾಕೆ ಮತ್ತೆ?
ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾಡ್ತೀವಿ.
ನಿಮ್ ಪಾರ್ಟಿಯಲ್ಲಿ
ಏ
ಕಾಂಗ್ರೆಸ್ ಮಾಡಿದ್ದಾರೆ,
ಏನಾಗಿದೆ
ಜನ
ಸರ್ಕಾರ ಆದ್ರೆ ನೀವ್
ಹೇಳ್ಬೇಕಲ್ಲ.
ಜನ
ಹೇಳ್ಬೋದಾ?
ನಿಮಗೆ
ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿಲ್ಲ ಅಷ್ಟೇ.
ನೀವು ವಿರೋಧ ಪಕ್ಷದವರು, ನೀವ್ ಯಾಕ?
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ನಿಮ್ಗೆ ಹೊಟ್ಟೆ ಕಿಚ್ಚು,
ನಿಮಗೊಂದು ನಮಗೊಂದು
ನಿಮಗೆ
ಬೆಲ್ಲದ್
ಬೇಡಪ್ಪ.
ಅಸೂಯೆ,
ಹೈಕಮಾಂಡ್ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಬೆಲ್ಲದವ್ರೆ, ಬೆಲ್ಲದ್.
ಅಸೂಯೆ, ಹೊಟ್ಟೆ ಕಿಚ್ಚು ನೀವು ನೀವು ಮಾಡ್ತಾ ಇದ್ದೀರಿ.
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲ ಹೇಳಿ ಸರ್.
ಸರ್ ಅಧ್ಯಕ್ಷ,
ನಾವು ಐದು ವರ್ಷ ಐದು ವರ್ಷ ತುಂಬಿಸ್ತೇವೆ.
ಏ ಇರಿ ಅಶೋಕ್, ಒಂದ್ ನಿಮಿಷ.
ಇಪ್ಪತ್ತೆಂಟರಲ್ಲೂ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತೀವಿ, ಮತ್ತೆ ನಾವು ಅಧಿಕಾರ ಮಾಡ್ತೀವಿ.
ಎಸ್ ಇಲ್ಲ ಸರ್.
ಸಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದರ ಮಾಡ್ತೀವಿ. ಅದು ಒಂದು. ಎರಡನೇದು ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರಲ್ಲೂ ಆಶೀರ್ವಾದ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲೂ ಆಶೀರ್ವಾದ. ಈ ಬಿಜೆಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ.
ಕಾಯಿರಿ ಕಾಯಿರಿ, ಇಪ್ಪತ್
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ ಕೂತ್ಕೋಬೇಕು.
ನಿಮ್ಮ ಏನಿಲ್ಲ ಏನಿಲ್ಲ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು ನೀವು.
ಇವರ ಸಂಖ್ಯೆ ಏನಿದೆ ಅದಕ್ಕಿಂತ ಕಡಿಮೆ ಬರ್ತಾರೆ ಮುಂದಿನ ಸಾರಿ.
ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಮಾನ್ಯ ಸಭಾಧ್ಯಕ್ಷರೇ, ಯತ್ನಾಳ್ ಅವ್ರು ಯಾಕೋ ಸುಮ್ನೆ ಕೂತಿದಾರಲ್ಲ,
ಇಪ್ಪತ್ತೆಂಟರಲ್ಲಿ ನೂರ ಇಪ್ಪತ್ತೆಂಟಕ್ಕೂ ನೂರೇ ಸೀಟು. ಏನು ಮಾತಾಡ್ತಾ ಇಲ್ಲ. ಹೊಸ ಪಕ್ಷ ಸರ್ ಅಧ್ಯಕ್ಷರೇ, ಯತ್ನಾಳ್ ಅವರು
ಯಾಕೆ ಕೂತ್ಕೊಂಡು ಮಾತಾಡ್ತೀರಮ್ಮ?
ಮಾನ್ಯ ಸಭಾಧ್ಯಕ್ಷರೇ,
ಹೊಸ ಪಕ್ಷ ಕಟ್ತಾ ಇದ್ದಾರೆ.
ಯತ್ನಾಳ್ ಅವರು
ಹಿಟಾಚಿ ಹಿಟಾಚಿ ಅಂತ ಸಿಗ್ನಲ್.
ಆಯ್ತು, ಹಿರಿಯರನ್ನ ಮಾತಾಡ್ತಾರೆ, ನೀವ್ ಯಾಕೆ ಕೇಳಿ ಕೂತ್ಕೊಂಡು ಮಾತಾಡ್ತೀರಿ?
ಅಲ್ಲ ಅಲ್ಲ, ನೀವೇ
ಪಕ್ಷದ ಅಧ್ಯಕ್ಷರು ಮಾತಾಡ್ಬೇಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಈಗ
ಮಾನ್ಯ ಸಭಾಧ್ಯಕ್ಷರೇ, ಒಂದೇ
ಯತ್ನಾಳ್
ಐದು ವರ್ಷ ಮುಖ್ಯಮಂತ್ರಿ ಯಾರು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಇಲ್ಲಿ.
ನಂಗೆ ಸಮಾಧಾನ, ಒಂದೇ ಸಮಾಧಾನ. ಇಷ್ಟು ದಿವಸ ಮುಖ್ಯಮಂತ್ರಿಗಳು ನಾನೇ ಮುಂದುವರಿತೀನಿ ಐದು ವರ್ಷ ಅಂತ ಇದ್ರು.
Siddaramaiah ನವರು ಮತ್ತೆ ಬೇರೆ ಆಗ್ತಾರೋ.
ಯಾಕೆ ಮಾತನ್ನ ಹೋದು?
ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾನು ಅನ್ನೋ ಜಾಗದಲ್ಲಿ ನಾವು ಅಂತ ಬಂದಿದ್ದಾರೆ.
ಆಯ್ತು,
ಪ್ರಾಯಶಃ ಕನಕದಾಸರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಎಂದಿದ್ರಲ್ಲ, ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ.
ಈಗ
ನಾನು ಹೋದರೆ ಓದಾನು, ಓದೇನು, ನಾನು ಓ, ಅದು ಕನಕದಾಸರು ಹೇಳಿರೋದು. ನಾನು ಹೋದರೆ ಓದೇನು ಅಂತ ಅವರು ಕನಕದಾಸರು ಹೇಳಿದ್ದು. ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಿಡಿ ನೀವು.
ಜೆ ಸಿ ಬಿ ಪಾರ್ಟಿಯವರೇ,
ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಾರ್ದು.
ನಾನು ಹೋಗಿ ನಾವು ಆಗ್ತಾ ಇದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ, ಇದು ಯಾವಲ್ಲುವೆ ಏಕವಚನ ಅಲ್ಲ. ನನ್ನ ನನ್ನ ಸರ್ಕಾರ ಅಂತಲ್ಲ.
ಮೊನ್ನೆ ನೋಡಿದೀವಿ ಸರ್, ರಾಜ್ಯದ ಹಣಕಾಸು ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ
ನೀವು ಮೊದ್ಲು ಹೆಂಗ್ ಹೇಳ್ತಾ ಇದ್ರಿ ಅಂತಂದ್ರೆ,
ನಾ ನಾ
ನೋಡಿದೆ.
ಅಲ್ಲಲ್ಲ,
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ.
ಒಂದೇ ನಿಮಿಷ ಇರು, ಒಂದೇ ನಿಮಿಷ ಇದೆ, ಒಂದೇ ನಿಮಿಷ ಇರು.
ಎಲ್ಲಿವರೆಗೆ ಹೈಕಮಾಂಡ್ನವರು
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೇನು ಪ್ರಾಬ್ಲಮ್ ಈಗ? ನಿಮ್ಗೇನು ಪ್ರಾಬ್ಲಮ್?
ನಮ್ಗೇನ್ ಪ್ರಾಬ್ಲಮ್?
ನೀವು ನೀವು
ನೀವ್ ಯಾಕೆ
ನಮ್ಗೇನ್ ಪ್ರಾಬ್ಲಮ್ ಇಲ್ಲ,
ಆಯ್ತು,
ಅಲ್ಲ, ನಿಮ್ದು ಪ್ರಾಬ್ಲಮ್
ಐ
ನೀವ್ ಯಾಕೆ ಅವ್ರು ನೀವ್ ಯಾಕೆ ಪ್ರಾಬ್ಲಮ್?
ಏನಂತ ನೀವು ಮೊದ್ಲು ನೀವು ಮೊದ್ಲೇನ್
ಮೂರು
ಪ್ರಾಬ್ಲಮ್ ಇಲ್ಲ,
ಹೇಳ್ತಾ ಇದ್ರಿ ಸರ್?
ವರ್ಷ ಮೂರು ಜನ ಬದಲಾವಣೆ ಮಾಡಿದ್ರೆ
ನೀವು ಏನ್ ಹೇಳ್ತೀರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ,
ಹಾ, ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ.
ಈಗಲೂ ಮುಖ್ಯಮಂತ್ರಿ,
Sir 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 sir
ಅಧ್ಯಕ್ಷ ಅಧಿವೇಶನ ನಡೆಸಲಿ ಈಗ.
ಈಗಲೂ ಮುಖ್ಯಮಂತ್ರಿ, ಮುಂದೆನೂ
ಏ ನಿಮಗೆ ಏನ್ರಿ ಮಾರ್ರೆ ಅವ್ರ ಈಗ
ಅಧ್ಯಕ್ಷರೇ, ಅಲ್ಲಿ ವಿರೋಧ ಪಕ್ಷದ
ಮುಖ್ಯಮಂತ್ರಿ.
ಅರೆ
ನಾಯಕರ ಸ್ಥಾನಕ್ಕೆ
ಹಲೋ
ಆಯ್ತು, ಈಗ
ಪೈಪೋಟಿ
ಅಶೋಕ್, ಒಂದ್ ನಿಮಿಷ,
ಅಧಿವೇಶನ ನಡೆಸಬೇಕಲ್ಲ ಈಗ.
ನಡೀತಿದೆ ಅಲ್ಲಿ.
ಅಶೋಕ್,
ಸುನೀಲಣ್ಣ, ಇಲ್ಲಿ ಮುಂದೆ ಬರ್ಲಿಕ್ಕ?
ಅಧ್ಯಕ್ಷರೇ.
ಇಲ್ಲಿ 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 ಮುಂದೆ.
ಲಿಖಿತ ಮೂಲಕ ಉತ್ತರ ಮಂಡಿಸಿ.